ಹಾಯ್ ಸ್ನೇಹಿತರೆ, ಈಗ ನಾವು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ಈಗ ಈ ಪಿಳ್ಳೆಗಳನ್ನೆಲ್ಲ ಕರ್ಕೊಂಡು ಒಂದು ಪ್ಲೇಸನ್ನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ನೋಡಿ. ಮನೇಲಿ ಕೂರಕ್ಕೆ ಬಿಡಲಿಲ್ಲ, ಸೊ ಹಂಗಾಗಿ ಕರ್ಕೊಂಡು ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀನಿ ನೋಡಿ. ಯಾವ ಪ್ಲೇಸ್ ಅಂತ ತೋರಿಸ್ತೇನೆ. ಚೆನ್ನಾಗಿದೆ ಆ ಪ್ಲೇಸು, ಬಟ್ ಇವರು ಇದುವರೆಗೂ ನೋಡಿಲ್ಲ. ಬಟ್ ಹೀಗೆ ಹೇಗಿದೆ ಅನ್ನೋದು ಗೊತ್ತಿಲ್ಲ ನನಗೆ. ಜಸ್ಟ್ ಒಂದು ಅಂದಾಜಲ್ಲಿ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಇದು ಆಲೂರು ತಾಲೂಕೇನಿದೆ ಕೆಂಚಮ್ಮನ ಹೊಸಕೋಟೆ, ಆ ಹೊಸಕೋಟೆಯಲ್ಲಿ ಇರುವಂಥ ಈ ಒಂದು ಚಿಕ್ಕ ಪ್ರದೇಶ ಭಾಳಷ್ಟು ಮಂದಿಗೆ ಈ ಜಾಗ ಗೊತ್ತಿಲ್ಲ. ಆದರೂ ನಾನು ಇವತ್ತಿನ ದಿನ ಆ ಜಾಗವನ್ನು ರಿಲೀವ್ ಮಾಡ್ತೀನಿ, ಬನ್ನಿ. ಇಲ್ಲಿ ನನ್ನ ವಿದ್ಯಾಭ್ಯಾಸ ಕೂಡ ಇದೇ ಜಾಗದಲ್ಲಿ ಆಗಿದ್ದು. ಇಲ್ಲೊಂದು ಹೈಸ್ಕೂಲ್ ಬರುತ್ತೆ, SKNRHS ಅಂತೇಳಿ ನೋಡಿ ತೋರಿಸ್ತೇನೆ. ಇದೇ ಹೈಸ್ಕೂಲಲ್ಲಿ ನನ್ನ 10ನೇ ತರಗತಿ ವಿದ್ಯಾಭ್ಯಾಸ ಮುಗಿದಿದ್ದು. ಇದೇ ಹೈಸ್ಕೂಲ್. ಈ ಜಾಗದಲ್ಲಿ ಕ್ರಿಕೆಟ್ ಎಲ್ಲ ಆಡ್ತಾ ಇದ್ವಿ. ಎಸ್, ಇದು ಹೊಸಕೋಟೆ, ಕೆಂಚಮ್ಮನ hosakote. We reached. ಆಯ್ತು, ಹೋಗೋಣ. ನೋಡಿ, ಬಂತು ಬಂತು ಹೊಸಕೋಟೆ. ಇಲ್ಲಿಂದ ಕೇವಲ ಒಂದು ಅರ್ಧ ಕಿಲೋಮೀಟರ್ ಇದೆ, ಅಲ್ಲಿಗೆ ಹೋಗಿ ರೀಚ್ ಆಗ್ತೀವಿ. ಈ ಶಾಲೆಯಲ್ಲಿ 1ರಿಂದ 7ನೇ ತರಗತಿ ಮುಗ್ದೋಗಿ ವಿದ್ಯಾಭ್ಯಾಸ ಮುಗಿಸಿರುವಂಥ ಶಾಲೆ ನೋಡಿ ಹೇಗಿದೆ. Let's go. ಹಾಕ್ಬೇಕಣ್ಣ. ನೋಡಿ, ಈ ಜಾಗದಲ್ಲೇ ಹೋಗುವಂಥ ಪ್ಲೇಸು. ಸೊ ಇದು ಕೆಂಚಮ್ಮನ ಹೊಸಕೋಟೆಯಿಂದ ಸ್ವಲ್ಪ ದೂರ ಹೋದ್ರೆ ಜನತಾ ಮನೆ ಅಂತ ಒಂದು ಏರಿಯಾ ಸಿಗುತ್ತೆ. ಇಲ್ಲಿ ನಾವು ನೋಡಿ, ಇಲ್ಲೊಂದು ಆರ್ಚ್ ಕಾಣುತ್ತೆ ನೋಡಿ, ಇಲ್ಲಿ ಆರ್ಚ್ ಕಟ್ತಾ ಇದ್ದಾರೆ. ಸೊ ಈ ಜಾಗದಲ್ಲಿ ನಾವು ಮೇಲೆ ಹೋಗ್ಬೇಕು. ಸರಿ ಬನ್ನಿ ಹೋಗೋಣ. ಈ ಜಾಗದಲ್ಲಿ ಹೋಗ್ಬೇಕು, ಹೀಗೆ ಹೋಗ್ಬೇಕು. ಇಲ್ಲಿ ಹೋದರೆ ಈ ಜಾಗದಲ್ಲೇ ಹೋಗ್ಬೇಕು ಆ ಪ್ಲೇಸ್ಗೆ. ನೋಡೋಣ.
ಸೊ ಇದೇ ಜಾಗದಲ್ಲಿ ಹಾಯ್ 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 ಗುಡಿಮಾ. ಹಾಂ ನೋಡಿ, ಇದೇ ಜಾಗದಲ್ಲಿ ಹೋಗ್ಬೇಕು. ಈಗ ಮುಂಚೆ ಇಷ್ಟು ಕ್ಲೀನ್ ಮಾಡಿರಲಿಲ್ಲ ಇವರು.
ಕೋಟೆಗೆ ಕರ್ಕೊಂಡು ಹೋಗ್ತಾ ಇದೀವಿ. ಒಂದು ಕೋಟೆ ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ, ಅದರ ಪರಿಚಯವನ್ನು ಮಾಡ್ಕೊಡ್ತೀವಿ. ಇದು ನೋಡಿ, ಇಲ್ಲಿ ಕಾಣ್ತಾ ಇರುವಂತಹ ಕಲ್ಲುಗಳು, ಇದು ಟಿಪ್ಪು ಸುಲ್ತಾನ್ ಕಾಲದಿಂದ ಕಟ್ಟಿರುವಂತಹ ಕಲ್ಲುಗಳು. ಸುಮಾರು 10 ಎಕರೆ ಪ್ರದೇಶದಲ್ಲಿ ಇದೆ. ಸುತ್ತು ಕೋಟೆ ಇದೆ ನೋಡಿ. ಈಗೆಲ್ಲ ಕೋಟೆ ಎಲ್ಲ ಹೇಗಾಗಿದೆ ಅಂದ್ರೆ ಕಾಡಿನಿಂದ ಎಲ್ಲ ಮುಚ್ಚೋಗಿದೆ ಇದು. ಆಮೇಲೆ ಎಲ್ಲ ಕಲ್ಲುಗಳೆಲ್ಲ ಬಿದ್ದೋಗಿದೆ. ಇದರ ಸ್ವಚ್ಛತಾ ಕಾರ್ಯನೂ ಕೂಡ ನಡೆದಿಲ್ಲ. ತುಂಬಾ ಹಳೆಯದಾದಂಥ 200 ವರ್ಷದ ಇತಿಹಾಸವನ್ನ ಹೊಂದಿರುವಂತಹ ಈ ಕೋಟೆಯ ಮಧ್ಯಭಾಗದಲ್ಲಿ ಒಂದು ದೇವಸ್ಥಾನ ಕೂಡ ಇದೆ. ಇದರ ಬಗ್ಗೆ ಮಾತಾಡೋಣ ಬನ್ನಿ. ಸರ್, ತಮ್ಮ ಹೆಸರು?
ನಂಜಪ್ಪ ಗೌಡ ಅಂತ.
ತಾವು ಇದೇ ಗ್ರಾಮದವರೇನಾ?
ಇದೇ ಗ್ರಾಮದವರು.
ಹಾಗಾದ್ರೆ ಇದರ ಹಿನ್ನೆಲೆ ನಿಮಗೆಲ್ಲ ಗೊತ್ತಿದೆ ಅನ್ಕೊಳ್ತೀನಿ.
ಸಾಧಾರಣ ನಮಗೆ ತಿಳಿದಷ್ಟೇ ಗೊತ್ತಿದೆ, ಅಂದರೆ ಹಿಂದಿನೆಲ್ಲ ಗೊತ್ತಿಲ್ಲ.
ಓಕೆ
ಆದರೆ ಹಿಂದೆ ರಾಜರ ಕಾಲದಲ್ಲಿ ಆಗಿರತಕ್ಕಂಥದ್ದು. ಹಿಂದೆ ಮೈಸೂರು ಮಹಾರಾಜರ ಕಾಲದಲ್ಲಿ ಕಟ್ಟಿರತಕ್ಕಂಥ ದೇವಸ್ಥಾನ. ಹಿಂದೆ ಇದು ಸುತ್ತ ಕೋಟೆ ಇದೆ, ಅಗಳಿದೆ ಇದಕ್ಕೆ. ಇಲ್ಲಿ ಹಿಂಭಾಗದಲ್ಲಿ ಒಂದು ನಂಜುಂಡೇಶ್ವರ ದೇವಸ್ಥಾನ ಇದೆ. ಪಾರ್ವತಮ್ಮನವರ ದೇವಸ್ಥಾನ ಇತ್ತು. ಅದನ್ನು ಕಳ್ಳರು ಹಿಂದೆ ಸ್ಮಗಲ್ ಇದು ಮಾಡ್ಕೊಂಡು ಅದನ್ನು ಎತ್ಕೊಂಡೋಗಿ ಆಲೂರಿಗೆ ಹಾಸನ ಸ್ಟೇಷನಲ್ಲಿ ಇಟ್ಟು, ಆಲೂರಿಂದ ಹಾಸನದಲ್ಲಿ ಇದರಲ್ಲಿದ್ದೆ. ಈ ಕೋಟೆ ಟಿಪ್ಪು ಸುಲ್ತಾನ್ನವರು ಮಾಡಿರೋದು. ಮಹಾರಾಜರ ಕಾಲದಲ್ಲಿ ಇದು ನಂಜುಂಡೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಒಂದು ಪಾರ್ವತಿ ಮತ್ತು ಈಶ್ವರ ದೇವಸ್ಥಾನವನ್ನು ಮತ್ತು ಆಂಜನೇಯನ ಕೋಟೆ ಆಂಜನೇಯ ದೇವಸ್ಥಾನವನ್ನು ಮಾಡಿದ್ದಾರೆ.
ಸರ್, ಈ ಕೋಟೆಗೆ ಸುಮಾರು ಎಷ್ಟು ವರ್ಷದ ಹಿನ್ನೆಲೆ ಇದೆ?
ಅದೇ ಸರ್, ಒಂದು 200 ವರ್ಷ ಶತಮಾನ ಇದೆ, 200 ವರ್ಷ ಆಗಿದೆ ಸರ್.
200 ವರ್ಷ ಅಂದರೆ 2 ಶತಮಾನದ ಇತಿಹಾಸವನ್ನು ಹೊಂದಿದೆ ಅಲ್ವಾ ಸರ್?
ಹೌದು, 2 ಶತಮಾನದಲ್ಲಿ ಆಗಿದೆ. ಹೌದು ಸರ್.
ಸ್ನೇಹಿತರೆ, ಹಾಗಿದ್ರೆ ಆ ದೇವಸ್ಥಾನದ ಹತ್ರ ಬರೋಣ. ನೋಡಿ, ಇಲ್ಲಿ ಸ್ವಲ್ಪ ಸ್ವಚ್ಛತಾ ಕಾರ್ಯ ಮಾಡಿದ್ರೆ, ಕ್ಲೀನ್ ಮಾಡಿದರೆ ಒಳ್ಳೆ ಒಂದು ಪ್ರೇಕ್ಷಣೀಯ ಸ್ಥಳ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಸುತ್ತ ಬೌಂಡ್ರಿನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡ್ರೆ ಅದ್ಭುತವಾದಂತಹ ಒಂದು ದೃಶ್ಯ ನಮಗೆ ಕಾಣ ಸಿಗುತ್ತೆ. ಹಳೆಯದಾದ 200 ವರ್ಷಗಳ ಇತಿಹಾಸ ಹೊಂದಿರುವಂಥದ್ದು. ಇಲ್ಲಿ ನಾವು ಶಾಲಾ ದಿನಗಳಲ್ಲಿ ಇಲ್ಲಿ ನಾವು ಭೇಟಿ ಕೊಡ್ತಾ ಇದ್ವಿ. ಇಲ್ಲಿ ಬಂದು ಕ್ಲೀನ್ ಮಾಡಿಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ನೋಡಿ, ಈಗೆಲ್ಲ ಹೇಗೆ ಕಾಡುಗಳು ಬಂದು ತುಂಬಿದೆ ದೇವಸ್ಥಾನ. ತುಂಬ ಇತಿಹಾಸ ಇರುವಂತಹ ಈ ದೇವಸ್ಥಾನ ಇದು ಹಲವಾರು ವರ್ಷಗಳಿಂದ ಇದೇ ರೀತಿ ಇದೆ. ಇದು ಯಾವುದೇ ರೀತಿಯಂತಹ ಪ್ರಗತಿಗಳು ನಡೀತಾ ಇಲ್ಲ. ಸುತ್ತು ಈ ದೇವಸ್ಥಾನದ ಸುತ್ತಮುತ್ತ ಏನಾಗಿದೆ ಅಂದರೆ ಕಾಡಿನಿಂದ ಕೂಡಿದೆ. ಇದನ್ನು ಸ್ವಚ್ಛತೆಯನ್ನು ಮಾಡಿದರೆ ಬಹಳ ಪ್ರೇಕ್ಷಕರಿಗೆ, ಬರುವಂಥವರಿಗೆ ಬಹಳ ಅನುಕೂಲ ಆಗುತ್ತೆ. ಒಳ್ಳೆಯ ಒಂದು ಪ್ರೇಕ್ಷಣೀಯ ಸ್ಥಳ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಲಿಕ್ಕೆ ಇಷ್ಟ.
ಹಾಂ,
ಇದೇನೆಲ್ಲ ಪಾಳು ಬಿದ್ದಿದೆಯಲ್ಲ, ಏನಿತ್ತು ಇಲ್ಲಿ?
ಇಲ್ಲಿ ಪಾರ್ವತಿ ಅಂತ ಮೂರ್ತಿ ಒಂದಿತ್ತು. ಇದು ಆ ಕಡೆ ಈಶ್ವರ ಲಿಂಗ, ಈ ಕಡೆ ಪಾರ್ವತಿ ಅಮ್ಮನವರ ಗುಡಿ ಇತ್ತು. ಅದನ್ನು ಹಿಂದೆ ಸ್ಮಗಲ್ ಮಾಡ್ತಾ ಇರ್ತಕ್ಕಂಥ ಪಾರ್ಟಿಗಳು ಬಂದು ಈ ಮೂರ್ತಿನ ಕದ್ದು ತಗೊಂಡೋಗಿ ಹಿಡ್ಕೊಳ್ಳೋಕ್ಕೆ ಅಂತ ಹೋಗಿ ಕೊನೆಗೆ ಸಿಕ್ಕಾಕೊಂಡು ಕೊನೆಗೆ ಆಲೂರು ಪೊಲೀಸ್ ಸ್ಟೇಷನ್ ಇಟ್ಟು ಅಲ್ಲಿಂದ ಹಾಸನದ ಇದರಲ್ಲೇ ಇಟ್ಟಿದ್ದಾರೆ.
ಇದು ಹಾಸನದ ಪಾರ್ಕ್ ಒಳಗೆ ಇರುವಂಥ ಮ್ಯೂಸಿಯಂ ಅಲ್ಲಿ ಅದನ್ನು ಶೇಖರಣೆ ಮಾಡಿ ಇಟ್ಟಿದ್ದಾರೆ.
ಇದೆ, ಶೇಖರಣೆ ಮಾಡಿ ಇಟ್ಟಿದ್ದಾರೆ.
ಹೌದು, ಇದು ಕಟ್ಸಿರೋದು ಯಾರು? ಇದು
ಇದು ಹಿಂದೆ ರಾಜರ ಕಾಲದಲ್ಲಿ ಮಾಡಿರೋದು. ಕೋಟೆನ ಎಲ್ಲ ಸುತ್ತ ಮಾಡಿರೋದು ಟಿಪ್ಪು ಸುಲ್ತಾನ.
ಟಿಪ್ಪು ಸುಲ್ತಾನ್ ಅವರು ಇದು ಕಟ್ಟಿದ್ದು ಕೋಟೆ.
ಹಾಂ, ಇದು ದೇವಸ್ಥಾನ ಮಾಡಿದ್ರು ಮೈಸೂರು ಮಹಾರಾಜರ ಕಾಲದಲ್ಲಿ ಮಾಡಿರತಕ್ಕಂಥದ್ದು.
ಓಕೆ, ಮಹಾರಾಜರು
ದೇವಸ್ಥಾನ ಮಾಡಿದ್ದಾರೆ ಮೈಸೂರು ಮಹಾರಾಜರ ಕಾಲದಲ್ಲಿ.
ಹಾಂ ಈ ಓಕೆ, ಈ ದೇವಸ್ಥಾನವನ್ನು ಮಾಡಿದರು.
ಹಾಂ, ಅದ ನಂತರದಲ್ಲಿ ಟಿಪ್ಪು ಸುಲ್ತಾನ್ ಬಂದ ಕಾಲದಲ್ಲಿ ಕೋಟೆನ ಮಾಡಿದ್ದಾನೆ.
ತದನಂತರದಲ್ಲಿ ಕೋಟೆಲ್ಲ ಈಗೆಲ್ಲ ಮುಚ್ಚೋಗಿದೆ ಅಲ್ವಾ?
ಹ್ಞೂ, ಕೋಟೆ ಮುಚ್ಚೋಗಿದೆ, ಭದ್ರ ಮಾಡಿದ್ದಾರೆ.
ಅಂದರೆ ಇದಕ್ಕೊಂದು ಭದ್ರ ಮಾಡಿದ್ದಾರೆ.
ಬನ್ನಿ ಸ್ನೇಹಿತರೆ, ಈಗ ಇಲ್ಲೊಂದು ಕೊಳ ಇದೆಯಂತೆ, ಆ ಕೊಳನ ನೋಡೋಕೆ ಹೋಗ್ತಾ ಇದೀವಿ. ಆದರೆ ರಸ್ತೆ ನೋಡಿ ಈ ಥರ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕಾಗುತ್ತೆ. ಬಹಳ ಹಳೆಯ ಕಾಲದಂತಹ ಒಂದು ಕೊಳ, ಬಹಳ ಆಳದಲ್ಲಿ ಇದೆಯಂತೆ. ಸೊ ಅಲ್ಲಿಗೆ ಹೋಗೋಕ್ಕಾಗುತ್ತಾ ಇಲ್ವಾ ಅಂತ ನೋಡಬೇಕು. ಬನ್ನಿ ಹೋಗೋಣ ಅಲ್ಲಿಗೆ. ಕೊಳನ ನೋಡಲಿಕ್ಕೆ ಭಾಳ ಕಷ್ಟ ಆಗುತ್ತೆ, ಸ್ವಲ್ಪ ಬಹಳ ಡೀಪ್ ಇದೆ, ಇಲ್ಲಿ ಕಷ್ಟ ಪಡ್ಕೊಂಡು ಇಲ್ಲಿಗೆ ಬರಬೇಕಾಗುತ್ತೆ ಈ ಕೊಳನ ನೋಡಲಿಕ್ಕೆ. ನೋಡಿ, ತುಂಬ ನಾನು ಮೇಲೆ ಎತ್ತರದಿಂದ ಇದನ್ನು ಶೂಟ್ ಮಾಡ್ತಾಯಿದ್ದೀನಿ. ಸೊ ತುಂಬ ಡೀಪ್ ಆಗಿರುವಂಥ ಈ ಕೊಳ. ಈ ಕೊಳದ ವಿಶೇಷತೆ ಇಲ್ಲಿದ ಅರ್ಚಕರು ಹೇಳ್ತಾರೆ. ಇಲ್ಲಿ ಕೆಳಗಡೆ ಇಳೀಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಏಕೆಂದರೆ ಯಾವುದೇ ರೀತಿಯಾದಂಥ ಸೇಫ್ಟಿ ಇಲ್ಲ. ಸೊ ಹಾಗಾಗಿ ನಾನು ಇಲ್ಲಿಂದನೇ ಶೂಟ್ ಮಾಡ್ತಾಯಿದ್ದೀನಿ. ಇದು ಹೇಳಿ.
ಹಿಂದೆ ನೀರು ಸೌಲಭ್ಯ ಇದು ಬಾವಿಗಳು ಇದರಲಿಲ್ಲ, ಈ ಥರ ನಲ್ಲಿಗಳು ಇರಲಿಲ್ಲ. ಹಿಂದೆ ಇದನ್ನು ಕೊಳನ ಮಾಡಿ ನೀರನ್ನು ಶಿವಲಿಂಗಕ್ಕೆ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನೀರನ್ನು ತಗೊಂಡೋಗಿ ಅಭಿಷೇಕಕ್ಕಾಗಿ ಉಪಯೋಗಿಸ್ತಿದ್ದಕ್ಕಂಥ ದೇವಸ್ಥಾನ.
ಓಕೆ, ಈಗ ಯಾವ್ಯಾವ ದಿನಗಳಲ್ಲಿ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೆಯುತ್ತೆ?
ಶಿವರಾತ್ರಿ ಮತ್ತು ಗೌರಿ ಹಬ್ಬ ಟೈಮಲ್ಲಿ ಮಾಮೂಲಿ ಒಬ್ಬ ಡೈಲಿ ಮಾಡಬೇಕು, ಆದರೆ ಅವನ ಅನಿವಾರ್ಯ ಕಾರಣದಿಂದ ಸ್ವಲ್ಪ ಪೂಜೆ ಖರ್ಚು ಕೊಡ್ತಾಯಿದ್ದಾರೆ, ಅವರು ಫ್ರೀಯಾಗಿ ಮಾಡ್ತಾಯಿದ್ದಾರೆ.
ಇದು ಯಾವ ಇಲಾಖೆಗೆ ಸಂಬಂಧಪಡುತ್ತೆ?
ಯಾವುದು ಇದು ಮುದ್ರಾ ಲೆಕ್ಕಕ್ಕೆ ಸಂಬಂಧಪಡುತ್ತೆ
ಈ ಅವರ ಸಂಬಂಧಿಕರು ಬಂದ್ಬಿಟ್ಟು ಇದನ್ನ ಸ್ವಚ್ಛತಾ ಕಾರ್ಯಗಳನ್ನು ಮಾಡಬೇಕು.
ಮಾಡಬೇಕು ಸರ್.
ಈ ಗ್ರಾಮ ಪಂಚಾಯತಿಂದ ಏನಾದರೂ ವ್ಯವಸ್ಥೆ ಆಗಿದೆಯಾ?
ಗ್ರಾಮ ಪಂಚಾಯತಿಯಿಂದ ಇವಾಗ ಅದನ್ನು ಮೇಲ್ಗಡೆ ಒಂದು ನೀರೆಲ್ಲ ಸೋರ್ತಾ ಇತ್ತು, ಅದನ್ನು ಸೀಟ್ ಹಾಕಿ ಒಂದು ವೆಲ್ಡಿಂಗ್ ಮಾಡಿ ಮಾಡಿದ್ದಾರೆ.
ಇನ್ನು ಮುಂದಿನ ಏನಾದರೂ ಒಂದು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಏನಾದರೂ ಮಾಡ್ತೀನಿ ಅನ್ನೋ ಮಾಹಿತಿ ಏನಾದರೂ ಕೊಟ್ಟಿದ್ದಾರಾ ಹೇಗೆ ಅಂತ?
ಏನು ಮಾಡಿಲ್ಲ ಸರ್. ರಾಜಕೀಯದವ್ರು ಬಂದು ಮಾಡ್ತೀವಿ ಮಾಡ್ತೀವಿ ಅಂತಾರೆ. ಇಷ್ಟು ವರ್ಷ ಬಂದು ಯಾರಿಗೂ ಮಾಡಿಲ್ಲ ರಾಜಕೀಯದವರು.
ಹಾಂ ಹಾಂ, ಇದರ ಅಡ್ರೆಸ್ಸನ್ನು ಹೇಳ್ತಾ ಇದ್ದೀನಿ. ಇದು ಆಲೂರು ತಾಲೂಕಿನ ಕೆಂಚಂಬ ಹೊಸಕೋಟೆ ಬಿಗತ್ತೂರು ಗ್ರಾಮದಲ್ಲಿ ಈ ಹಳೇಕೋಟೆ ಮತ್ತು ಕೋಟೆ ಒಳಗಿರುವಂತಹ ದೇವಸ್ಥಾನ ಇದೆ. ಇದು ಸುಮಾರು ಬಾಳುಪೇಟೆಯಿಂದ 15 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದೆ. Thank you so much for watching.
But ಈಗ ಕ್ಲೀನ್ ಮಾಡಿದ್ದಾರೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇದು ಹಳೇಕೋಟೆ ಅಂತ ಇದ್ರ ಹೆಸರು. ಇಲ್ಲಿ ಟಿಪ್ಪು ಸುಲ್ತಾನ್ ಅವರ ಕಾಲದಲ್ಲಿ ನಿರ್ಮಾಣವಾಗಿರೋದು ಅಂತ ಹೇಳ್ತಾರೆ. ಇಲ್ಲಿ ನಿಮಗೆ ತೋರಿಸ್ತೀನಿ ನೋಡಿ. ನಿಮಗೆ ಎಂಟ್ರೆನ್ಸು ಗಡಿಬಾಗಿಲು ಶ್ರೀ ಆಂಜನೇಯ ದೇವಸ್ಥಾನ ಸಿಗುತ್ತೆ. ಇದರ ರೈಟಿಗೆ ನಾವು ಟರ್ನ್ ಆದರೆ ನೋಡಿ, ಇದೆಲ್ಲ ಭಾಳ ಈಗೆಲ್ಲ ಕ್ಲೀನ್ ಮಾಡಿದ್ದಾರೆ, ಪರವಾಗಿಲ್ಲ. ಅಣ್ಣಯ್ಯ ಬಾ. ನೋಡಿ, ಈಗೆಲ್ಲ ಕ್ಲೀನ್ ಮಾಡಿದ್ದಾರೆ. ಕಳೆದ ಬಾರಿ ಒಂದು ಸರಿ ಬಂದಾಗ ಇದು ಯಾವುದು ಕ್ಲೀನ್ ಆಗಿರಲಿಲ್ಲ. ಓ ಹಲೋ ಹಲೋ, ಎಕ್ಸ್ಕ್ಯೂಸ್ ಮೀ, ಹಾಂ ಗೋ. ಹಾಂ ಹಾಂ ನೋಡಿ, ಈಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಆ ಕಾಲದಲ್ಲಿ ಕಟ್ಟಿರುವಂಥದ್ದು ಕಲ್ಲುಗಳು. ನೋಡಿ ಹೆಂಗಿದೆ, ಆ ಕಾಲದಲ್ಲಿ ಕಟ್ಟಿರುವಂಥದ್ದು. ಇದನ್ನು ಟಿಪ್ಪು ಸುಲ್ತಾನ್ ನಿರ್ಮಾಣ ಮಾಡಿದ್ದು ಅಂತ ಹೇಳ್ತಾರೆ, ಕೇಳ್ಪಟ್ಟಿದ್ದೇನೆ. ನೋಡಿ, ಇದು ಹೆಬ್ಬಾಗಿಲು ಇದ್ರದ್ದು ಹೇಗಿದೆ ನೋಡಿ. ಇದನ್ನು ಚೆನ್ನಾಗಿ ಮೇಂಟೈನ್ ಮಾಡಿದಿದ್ರೆ ಒಂದು ಒಳ್ಳೆ ಒಂದು ಸ್ಥಳ ಆಗ್ತಿತ್ತು. ನೋಡಿ ಎಷ್ಟು ದೊಡ್ಡದು, ಈಗೆಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಒಂದು ಒಳ್ಳೆ ಫ್ಯೂಚರ್ ಡೇಸಲ್ಲಿ ಒಂದು ಒಳ್ಳೆ ಸ್ಥಳ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲೊಂದು ದೇವಸ್ಥಾನ ಇದೆ, ನಂಜುಂಡೇಶ್ವರ ದೇವಸ್ಥಾನ, ಕೋಟೆ ಶ್ರೀ ನಂಜುಂಡೇಶ್ವರ ದೇವಸ್ಥಾನ. ಇಲ್ಲಿ ನೋಡಿ ಇಷ್ಟು ಇದೆಲ್ಲ ಪಾರ್ಕೆಲ್ಲ ಮಾಡಿಬಿಟ್ರೆ ಪ್ರೇಕ್ಷಕರಿಗೆ ಎಷ್ಟೊಂದು ಅನುಕೂಲ ಆಗುತ್ತೆ ನೋಡಿ. ಹಾಂ, ಸೊ ಹೇಗಿದೆ ನೋಡಿ, ಇದು ಹಳೆಯ ಕಾಲದ ದೇವಸ್ಥಾನ ನೋಡಿ. ಅದು ಇನ್ನೂ ಎಲ್ಲ ಕ್ಲೀನಿಂಗ್ ಆಗಬೇಕು. ಈಗೆಲ್ಲ ಸ್ವಲ್ಪ ಕೆಲಸ ಕಾರ್ಯಗಳು ನಡೀತಾ ಇದೆ, ಪರವಾಗಿಲ್ಲ. ಮುಂಚೆ ನಾನು ಒಂದು ವಿಡಿಯೋ ಮಾಡ್ಬೇಕಾದ್ರೆ ಇದು ಇರಲಿಲ್ಲ, ಈ ಥರ ಇರಲಿಲ್ಲ. ಬಟ್ ಈಗೆಲ್ಲ ನೋಡಿ ಇದೆಲ್ಲ ಕ್ಲೀನ್ ಮಾಡಿದ್ದು. ಇಲ್ಲೊಂದು ಕೆರೆ ಇದೆ, ಆ ಕೆರೆಯನ್ನು ತೋರಿಸ್ತೀನಿ, ಹಳೆಯ ಕಾಲದ ಕೆರೆ. ಅದಕ್ಕೆಲ್ಲ ಫೆನ್ಸ್ಗಳೆಲ್ಲ ಹಾಕಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ಇದೊಂದು ಪಾರ್ಕ್ ಗರ್ಕ್ ಮಾಡಿಕೊಂಡ್ರೆ ಒಂದು ಒಳ್ಳೆ ಪ್ರೇಕ್ಷಣೀಯ ಸ್ಥಳ ಆಗುತ್ತೆ. ನೋಡಿ, ಏಯ್ ಎಷ್ಟು ದೊಡ್ಡ ಕೆರೆ ಅಂದರೆ ಅಬ್ಬಬ್ಬಬ್ಬಬ್ಬಬ್ಬ ಹೆಂಗಿದೆ ಉಡುಮಿಕೊರು. ನೋಡಿ, ಇದು ಹಳೆಯ ಕಾಲದಲ್ಲಿ ನಿರ್ಮಾಣ ಆಗಿದ್ದಂಥದ್ದು. ಇದರ ಹಿಸ್ಟ್ರಿ ಇದೆ. ನಾನೊಂದು ಲಿಂಕನ್ನು ಡಿಸ್ಕ್ರಿಪ್ಷನ್ಸಲ್ಲಿ ಕೊಟ್ಟಿರ್ತೀನಿ. ಆ ಡಿಸ್ಕ್ರಿಪ್ಷನ್ಸ್ಗೆ ಹೋಗಿ ನೀವು ನೋಡ್ಕೊಂಬಂದರೆ ಇದ್ರ ಬಗ್ಗೆ ಡೀಟೇಲ್ ಇಲ್ಲಿದ್ದ ಅರ್ಚಕರು ಹೇಳಿದ್ದಾರೆ. ಅದ್ರದ್ದೊಂದು ಈ ಹಿಂದೆ ಒಂದು ವಿಡಿಯೋವನ್ನು ಮಾಡಿದ್ದೆ ನಾನು. ನೋಡಿ ಹೇಗಿದೆ, ಎಷ್ಟು ದೊಡ್ಡ ಕೆರೆ. ಆ ಕಾಲದಲ್ಲಿ ನೋಡಿ ಹೇಗೆ ಕಲ್ಲಿಂದ ನಿರ್ಮಾಣ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. ನೋಡಿ, ಆ ಸ್ಟೆಪ್ ಇಳ್ಕೊಂಡು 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 ಇಲ್ಲಿಂದ ಈ ನೀರನ್ನು ಅಭಿಷೇಕಕ್ಕೆ ಬಳಸ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಇತ್ತೀಚಿನ ದಿನದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ. That is a great things ಅಂತ ಹೇಳ್ಬೋದು ನೋಡಿ.
ಕೆಂಚಮ್ಮನ ಹೊಸಕೋಟೆಯಲ್ಲಿರುವಂಥ ಈ ಹಳೆ ಕೋಟೆಗೆ ಭೇಟಿ ಕೊಡಿ, ಚೆನ್ನಾಗಿದೆ, ಪ್ರಶಾಂತವಾಗಿರುವಂಥ ಒಂದು ಜಾಗ. ನೋಡಿ, ಆ ಕಾಲದಲ್ಲಿ ಅಲ್ಲಿ ಕಾಣಿಸ್ತಾ ಇದೆ, ಇವೆಲ್ಲ ಕೋಟೆ ಭದ್ರತೆಗಾಗಿ ನಿರ್ಮಾಣವನ್ನು ಮಾಡಿರುವಂಥದ್ದು. ಸುತ್ತ ನೋಡಿ ಅಲ್ಲೆಲ್ಲ ಇದೆ. Yes, thank you so much for watching. ಈ ಕೋಟೆಯ ಭದ್ರತೆಗಾಗಿ ಗೋಡೆಗಳನ್ನು, ತಡೆಗೋಡೆಗಳನ್ನು ನಿರ್ಮಾಣ ಮಾಡಿದ್ದಾರೆ ನೋಡಿ ಸುತ್ತ. ಇದು ಟಿಪ್ಪು ಸುಲ್ತಾನ್ ನಿರ್ಮಾಣ ಮಾಡಿರೋದು ಅಂತ ಹೇಳ್ತಾರೆ. ಈ ಕೋಟೆ, ಈ ದೇವಸ್ಥಾನದ ಭದ್ರತೆಗಾಗಿ. ಬನ್ನಿ ತೋರಿಸ್ತೇನೆ. ಇದು ಹೆಂಗೆ ನೋಡಿ ಚಿನ್ಮಣಿ ಹೆಂಗೆ ಓಡುತ್ತೆ. ಹಲೋ, ಹ್ಞೂ, ಇದು ಒಂದು ಟೈಮಲ್ಲಿ ಇಲ್ಲಿ ಬಂದು ಪೂಜೆಯನ್ನು ನಡೆಸ್ತಾರೆ. ಅದು ಬೆಳಗಿನ ಹೊತ್ತು ಅಂತ ಅಂದ್ಕೊಳ್ತೀನಿ. ನೋಡಿ, ಲಾಕ್ ಆಗಿದೆ, ಇಲ್ಲಾಂದರೆ ಒಳಗಡೆ ತೋರಿಸ್ತಾ ಇದ್ವಿ, ಲಾಕ್ ಆಗಿದೆ. ಸೊ ಒಳಭಾಗದಲ್ಲಿ ನೋಡಿ ಹೇಗೆ ಕಾಣಿಸುತ್ತೆ. ಇದರ ಒಳಗಿನ ವಿಡಿಯೋವನ್ನು ನಾನು ಒಂದು ವಿಡಿಯೋದಲ್ಲಿ ಮಾಡಿ ಹಾಕಿದ್ದೇನೆ, ನೀವು ಚೆಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಗುಡಿಗಳಿತ್ತು, ಅದನ್ನು ಎಲ್ಲ ಕಿಡಿಗೇಡಿಗಳು ಹಾಳು ಮಾಡಿದ್ದಾರೆ ಅಂತ ಹೇಳ್ತಾರೆ. ನೋಡಿ, ಇದನ್ನು ಅಷ್ಟೇ ಧ್ವಂಸ ಮಾಡಿರುವಂಥದ್ದು. ನೋಡಿ ನೋಡಿ ಕ್ರ್ಯಾಕ್ ಆಗಿದೆ. Thank you so much for watching. ಇದೇ ಥರ ವಾಚ್ ಮಾಡ್ತಾಯಿರಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಇಲ್ಲಿ ನೋಡಿ, ಹಾವಿನ ಆ ಕಾಲದಲ್ಲಿ ಹೇಗೆ ಕೆತ್ತನೆ ಮಾಡಿದ್ದಾರೆ ನೋಡಿ ಕಲ್ಲಲ್ಲಿ.
ಇದೆಂತಿದೆ ತಣ್ಣೀರು.
ಇದು ಮರ ಕಲ್ಲು ಥರ ಕಾಣ್ತಾಯಿದೆ ನೋಡಿ. ಇದು ಕಲ್ಲು ಇಲ್ಲ, ಪರವಾಗಿ ಕಲ್ಲು, ಇದು ಮರ ಥರ ಕಾಣ್ತಾ ಇದೆ ಅಲ್ವಾ? ಹಾಂ, ಎಸ್. ಓಕೆ ಸ್ನೇಹಿತರೆ, thank you so much. Have a nice day. See you next ವೀಡಿಯೋದೊಂದಿಗೆ ಸಿಗ್ತೀನಿ. Dhanya say bye. Dhanya say bye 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 bye. Yes, okay.